ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರೋ ಮಾಹಿತಿ ಆದರೂ ಏನಪ್ಪ ಅಂತ ಅಂದರೆ ಫ್ರೆಂಡ್ಸ್, ರೀಸೆಂಟಾಗಿ ನಿಮಗೆ ವೈ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಒಂದು ವಿಡಿಯೋ ಕೂಡ ವೈರಲ್ ಆಗ್ತಾ ಇರುವಂಥದ್ದು. ಏನಪ್ಪ ಆ ಒಂದು viralvideo ಅಂತ ನೀವು ಕೇಳ್ಬೋದು. ಗೈಸ್, Paytm ban ಆಗ್ತಿದೆ ಅಂತ ಒಂದು ವಿಷಯ ತುಂಬ ಕಡೆ ಹರಿದಾಡ್ತಿದೆ. ಏನು ಆ ಒಂದು Paytm ನಿಜವಾಗ್ಲೂ ಕೂಡ ಬ್ಯಾನ್ ಆಗ್ತಿದೆಯಾ ಎಂಬ ಒಂದು ಅಸಲಿ ಕಾರಣನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ನ subscribe ಮಾಡ್ಕೊಂಡಿಲ್ಲ ಅಂದರೆ ಈಗಲೇ subscribe ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ನ ತಗೊಳ್ಳಿ ಅಂದ್ಬಿಟ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಓಕೆನಾ ಗೈಸ್, ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, Paytm ನಿಜವಾಗ್ಲೂ ಕೂಡ ಬ್ಯಾನ್ ಆಗ್ತಿದೆಯಾ ಇಲ್ವಾ ಅಂತ ನೀವು ತಿಳ್ಕೊಂಡಿರ್ಬೇಕು ಅಂತ ಅಂದರೆ ಈ ಒಂದು ವಿಡಿಯೋಗೆ ಈಗಲೇ ಲೈಕ್ ಮಾಡಿ, ಓಕೆನಾ. ಮತ್ತು ನಿಮ್ಮ ಒಂದು ವಿಡಿಯೋನ ವಿಡಿಯೋನ ಕಂಟಿನ್ಯೂಸ್ಲಿ ನೋಡಿ, ಯಾರು ಕೂಡ ಸ್ಕಿಪ್ ಮಾಡ್ದೇನೆ ವಿಡಿಯೋ ನೋಡೋದಕ್ಕೆ ಟ್ರೈ ಮಾಡಿ, ಓಕೆನಾ ಗೈಸ್. ಬನ್ನಿ ಅದರ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ನಿಜವಾಗ್ಲೂ ಕೂಡ Paytm ban ಆಗಿದೆಯಾ ಇಲ್ವಾ ಅಂತ ನಾನು ಹೇಳೋದೇ ಆದರೆ Paytm ಯಾವುದೇ ಕಾರಣಕ್ಕೂ ಕೂಡ ಬ್ಯಾನ್ ಮಾಡ್ತಿಲ್ಲ. ಬಟ್ ನಿಮಗೆ ಹೈಲೈಟ್ಸ್ ಆಗಿ ನಿಮಗೆ Paytm ban ಮಾಡ್ತಿದ್ದಾರೆ ಅಂತ ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ತಿಳಿಸ್ತಾ ಇರ್ಬೋದು. ಆದರೆ ಕಾರಣ ಏನಪ್ಪ ಅಂತಂದರೆ ಫ್ರೆಂಡ್ಸ್, Paytm ಮತ್ತು Paytmನಲ್ಲಿ Paytm payments bank ಅಂತ ಒಂದು ಬ್ಯಾಂಕ್ ಆಪ್ಷನ್ ಇದೆ, ಓಕೆನಾ ಫ್ರೆಂಡ್ಸ್. ನಿಮಗೆ ಬ್ಯಾಂಕ್ ಅಕೌಂಟ್ಸ್ಗಳಿಲ್ಲ ಅಂತಂದರೆ ನೀವು Paytm payments ಬ್ಯಾಂಕನ್ನು ಬ್ಯಾಂಕಾಗಿ ನೀವು ಪರ್ಸನಲ್ ಆಗಿ ಯೂಸ್ ಕೂಡ ಮಾಡ್ಕೋಬೋದು. ಅದಕ್ಕೆ ನಿಮಗೆ ಕ್ರಿಯೇಟ್ ಮಾಡಿ ನೀವು ಯೂಸ್ ಕೂಡ ಮಾಡ್ಕೋಬೋದಿತ್ತು. ಬಟ್ ಇವಾಗ ಗೌರ್ಮೆಂಟು ಒಂದು ತಿಂಗಳ ಅಥವಾ ಒಂದು ಹದಿನೈದು ದಿನದ ಹಿಂದೆನೇ ಒಂದು ರಿಪೋರ್ಟ್ ಕೂಡ ಕೊಟ್ಟಿದ್ರು, ನೀವು Paytm payments ಬ್ಯಾಂಕಿಗೆ ಯಾವುದೇ ಒಂದು ಹೊಸ ಯೂಸರ್ಗಳನ್ನು, ಅಂದರೆ ಹೊಸ ಅಕೌಂಟಿಗೆ ನಾನು ಹೊಸದಾಗಿ ಏನೋ ಕ್ರಿಯೇಟ್ ಮಾಡ್ತಾ ಇದ್ದೀನಿ, ನನಗೆ Paytm payments bank ಅವಶ್ಯಕತೆ ಇದೆ ಅಂತ ಅಂದರೆ ನಾನು ಅದನ್ನು ಕ್ರಿಯೇಟ್ ಮಾಡ್ಕೋಬೋದಿತ್ತು, ಆಯಿತಾ. ಇದೇ ರೀತಿ ಗೌರ್ಮೆಂಟ್ ಅವರು ಯಾವುದೇ ಕಾರಣಕ್ಕೂ ಕೂಡ ಹೊಸದಾಗಿ ಯಾರನ್ನೂ ಕೂಡ Paytm payments ಬ್ಯಾಂಕಿಗೆ ನೀವು ರಿಜಿಸ್ಟರ್ ಮಾಡುವಂತೆಲ್ಲ ನಿಮಗೆ ಮಾಡುವಂತಿಲ್ಲ ಅಂತ ಒಂದು ರಿಪೋರ್ಟ್ ಕೂಡ ಕೊಟ್ಟಿರ್ತಾರೆ. ಆದರೂ ಕೂಡ Paytm payments ಬ್ಯಾಂಕ್ನವರು ಆ ಒಂದು ರೂಲ್ಸ್ನ ಬ್ರೇಕ್ ಮಾಡಿರೋ ಒಂದು ಕಾರಣದಿಂದಾಗಿ ಇವಾಗ ಅವರು Paytm payments ಬ್ಯಾಂಕನ್ನೇ ಅವರು ಅದರಿಂದ ರಿಮೂವ್ ಮಾಡ್ತಾ ಇದ್ದಾರೆ, ಓಕೆನಾ ಫ್ರೆಂಡ್ಸ್, ರಿವೋಕ್ ಮಾಡ್ತಾ ಇದ್ದಾರೆ. ಈ ಕಾರಣದಿಂದಾಗಿ ನೀವು Paytm ban ಆಯಿತು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬಿಸ್ತಾ ಇದ್ದಾರೆ. ಅದಕ್ಕೆ ಕಾರಣ ಮ್ಯಾಟ್ರ್ ಇದಲ್ಲ, ತಿಳ್ಕೊಳ್ಳಿ ಇಷ್ಟೇ. Paytm ಮತ್ತು Paytm payments bank ಏನಿದೆ ಅದು Paytm ಅವ್ರದ್ದಲ್ಲ, ಓಕೆನಾ. Paytm ಬೇರೆ, Paytm payments ಬ್ಯಾಂಕೇ ಬೇರೆ ಅವ್ರದ್ದು, ಓಕೆನಾ ಫ್ರೆಂಡ್ಸ್. ಎರಡೂ ಕೂಡ ಬೇರೆ ಬೇರೆ ನಡೆಸ್ತಾ ಇರುವಂಥದ್ದು, ಬಟ್ ಟೈಅಪ್ ಆಗಿದ್ದಾರೆ ಅಷ್ಟೇ. ಇವಾಗ ನೀವು ಕೇಳ್ಬೋದು, Paytm banks payments bank ಹೊಂಟೋಗ್ಬಿಟ್ರೆ ಅದರಲ್ಲಿರೋ ದುಡ್ಡೇನಪ್ಪ ನಾವು ಮಾಡೋದು ಅಂತ ಕೇಳ್ಬೋದು ಫ್ರೆಂಡ್ಸ್. ಇದೇ ಫೆಬ್ರವರಿ ಇಪ್ ಇಪ್ಪತ್ತನೇ ತಾರೀಕು ಅಥವಾ ಹದಿನೇಳನೇ ತಾರೀಕು ಅಂತ ಕೂಡ ನಿಮಗೆ ಟೈಮ್ ಕೂಡ ಕೊಟ್ಟಿದ್ದಾರೆ. Paytm ವ್ಯಾಲೆಟ್ನಲ್ಲಿ ಯಾರೆಲ್ಲ ಅಮೌಂಟನ್ನ ಮಡಗಿದ್ದೀರಾ ನೋಡಿ, ಅವರು ಅದನ್ನು ನೀವು ನಿಮ್ಮ ಒಂದು ಬೇರೆ ಅಕೌಂಟ್ಗೆ ಅಥವಾ ಬೇರೆ ಜಾಗಕ್ಕೆ ವಿತ್ಡ್ರಾ ಮಾಡ್ಕೊಳ್ಳೋದಕ್ಕೆ ನಿಮಗೆ ಕಾಲಾವಕಾಶ ಕೂಡ ಮಾಡಿಕೊಟ್ಟಿದ್ದಾರೆ. ಹೋಗಿ ನೀವು ಆರಾಮಾಗಿ ನೀವು ಆ ದುಡ್ಡನ್ನ ನೀವು ಟ್ರಾನ್ಸ್ಫರ್ ಅಥವಾ ವಿತ್ಡ್ರಾ ಕೂಡ ಮಾಡ್ಕೋಬೋದು, ಹೋಗಿ ಮಾಡ್ಕೊಳ್ಳಿ. ಓಕೆನಾ ಗೈಸ್? ಮತ್ತು Paytm ಪೇಮೆಂಟ್ಸ್ ಬ್ಯಾಂಕ್ ಬಿಟ್ಟರೆ ಇನ್ನು Paytm ಎಲ್ಲ Paytmನೇ ನೀವು ಬ್ಯಾಂಕ್ನಾಗ ಯೂಸ್ ಮಾಡೋದಕ್ಕಾಗೋದಿಲ್ವಾ? ಈಗ ಪೇಮೆಂಟ್ಸ್ ಬ್ಯಾಂಕ್ ಹೆಂಗೆ ಯೂಸ್ ಮಾಡ್ತಿದ್ದೋ ಅಥವಾ ಇನ್ಮೇಲೆ ಮಾಡೋದಕ್ಕಾಗೋದಿಲ್ವ ಅಂತ ನೀವು ಕೇಳ್ಬೋದು. ಫ್ರೆಂಡ್ಸ್, ಮಾರ್ಚ್ ಒಂದರಿಂದ ನೀವು ಅವರು ಬೇರೆ ಒಂದು ಕಂಪ್ನಿಯ ಜೊತೆಗೆ ಟೈಅಪ್ ಆಗ್ತಾರೆ, ಅಂದರೆ ಬೇರೆ ಬ್ಯಾಂಕಿನ ಜೊತೆಗೆ ಟೈಅಪ್ ಆಗ್ತಾರೆ. ಅವಾಗ ನೀವು Paytmನ ಯಾವ್ದಾದ್ರು ಒಂದು ಹೊಸ ಫ್ಯೂಚರ್ ಬರುತ್ತೆ, ಅದರ ಒಂದು ಬ್ಯಾಂಕ್ನ ಮುಖಾಂತರ ನೀವು ಟ್ರಾನ್ಸ್ಫರ್ ಕೂಡ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ಈ ಒಂದು Paytm ಪೇಮೆಂಟ್ಸ್ ಬ್ಯಾಂಕ್, ಓಕೆನಾ, ಸೋಷಿಯಲ್ ಮೀಡಿಯಲ್ಲಿ ಹರಿದಾಡ್ತಿದೆಯಲ್ಲ Paytm ban ಆಯಿತು ಅಂತ, ಆ ಒಂದು ಕಾ ಪ್ರಶ್ನೆಗೆ ಅಸಲಿ ಕಾರಣ ಇದಾಗಿರುತ್ತೆ. ಓಕೆನಾ ಫ್ರೆಂಡ್ಸ್? ಈ ವಿಡಿಯೋನ ನೀವೇನಾದ್ರು ಫಸ್ಟ್ ಟೈಮ್ ತಿಳ್ಕೊಂಡಿದ್ದೀರಾ ಅಂತಂದರೆ ಚಾನಲ್ನ subscribe ಮಾಡ್ಕೊಂಡಿಲ್ಲ ಚಾನಲ್ನ subscribe ಮಾಡಿಕೊಂಡು ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನನ್ನ comment ಬಾಕ್ಸಲ್ಲಿ comment ಹಾಕಿ ವಿಡಿಯೋ ಹೇಗಿತ್ತು ಅಂತಂದರೆ ಚಾನಲ್ನ subscribe ಮಾಡ್ಕೊಳ್ಳೋದೇನೆ ಹಾಗೆ ಹೋಗ್ಬಿಡಿ. Love you all, take care, bye friends.